ಸುಮ್ಮನೆ ಟೈಮ್ ಎಂಟೂವರೆ ಆತು.
ಹಾಂ ರೀ. ಆತು ಆತು ರೀ.
ನಮ್ಮ ಟ್ರೈನ್ ಇರೋದು ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಐತಿ.
ಹಾಂ,
ಒಂಬತ್ತುವರೆ ಅಂದ್ರೆ ನಾವೆಲ್ಲ ಇರ್ಬೇಕು.
ಆತ್ರಿ, ಈಗ ಹೊಂಟ ಬಿಡದ್ರಿ, ಎಲ್ಲ ಮುಗೀತ.
ಹ್ಞೂ ನೋಡ್ರಿ, ಇಲ್ಲಿ ನಮ್ಮ ಬ್ಯಾಗ್ ರೆಡಿ ಆಗ್ಯಾವು. ಆ್ಯಕ್ಚುಲಿ ನಾವು ಏನು ವಿಚಾರ ಮಾಡಿದ್ವಿರಿಪ್ಪ ಅಂತ ಹೇಳಿದ್ರೆ, ಊಟ ಕಟ್ಕೊಂಡು ಹೋಗ್ಬೇಕಂತೇಳಿ ನಾವು ವಿಚಾರ ಮಾಡಿದ್ವಿ. ಅದಕ್ಕೆ ನೀ ಏನಂದಿ? ಊಟ ಇಲ್ಲೇ ಮಾಡೋಗುನ, ಕಟ್ಕೊಂಡು ಹೋಗೋದು ಬೇಡ ಅಂತೇಳಿ.
ಇಲ್ಲೇ ಊಟ. ಹಾಂ ಹ್ಞೂ ಹಾಂ
ಅದು ಭಾಳ ಅದು ಭಾಳ ಚಲೋ ಆತ. ಯಾಕೆ ಗೊತ್ತನ? ಕಟ್ಕೊಂಡು ನಾವು ಊಟ ಕಟ್ಕೊಂಡು ಹೋದ್ರೆ ಮತ್ತೊಂದು ಬ್ಯಾಗ್ ಎಕ್ಸ್ಟ್ರಾ ಆಕೈತೆ.
ಹ್ಞೂ
ಊಟ ಮಾಡಿ ಹತ್ತಿ ಬಿಟ್ರೆ ಏನು ಮಾಡ್ತೇವೆ ನಾವು?
ಅದೇನಾರ ಉಳಿತೈತಪ್ಪ ಅಂತ ಹೇಳಿದ್ರ ಕಟ್ಕೊಂಡ್ ಹೋಗಿ ಬರ್ತೈತ್ರಿ.
ಹ್ಞೂ ಹಾಂ, ತಮನ್ನ ಬಂದ್ಲ.
ಹ್ಞೂ ತಮ್ಮನ
ತಮನ್ನ ರೆಡಿಯಾಗಿ? ತಮನ್ನ ರೆಡಿ ಆರು ಗಂಟೆಗೆ ಆಗ್ಯಾಳೆ.
ಆರು ಗಂಟೆಗೆ ಆಗ್ಯಾಳ್ರಿ ಆಕಿ.
ಹಾಂ, ನಡ್ರಿ ಫಟಾಫಟ ಹೋಗೋಣ. ನೋಡ್ರಿ, ಈಗ ನಾವು ಯಾರ್ಯಾರು ಹೊಂಟೇವ್ರಿಪ್ಪ ಅಂತ ಹೇಳಿದ್ರೆ ಸುಲ್ತಾನ್, ನಾನು, ಸುಮನ್, ತಮನ್ನ, ಮುನ್ನ.
ನಾನು
ನಿಮ್ಮ ಮನ್ಯಾಗಿದ್ದ ಬೆಳಗಾನ ಮಾಡು. ಏನ ಬೆಳಗಾನ? ಬಾಂಡೆ ಗಿಂಡೆ ತಿಕ್ಕ.
ಒಗ್ಯಾಣ ಬೆಳಗಾಣ.
ಹಾಂ, ಬಾಂಡೆ ತಿಕ್ಕ, ಅರ್ಬಿ ಹೋಗಿ. ಆ ನನ್ನ ಶರ್ಟ್ ಐತೆ ನೋಡು, ಸ್ವಲ್ಪ ಚಂದಾಗಿ ಹೋಗ್ಯದ.
ಹ್ಮ್
ನಡ್ರಿ ಸುಮನ್, ಪಟ್ ಪಟ್ ನಡ್ರಿ ಹೋಗೋಣ.
तू देखता ना.
ಇದು ನೋಡ್ರಿ, ನಮ್ದು ಕೆಲಸ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಭಾಳ ಅರ್ಜೆಂಟ್ ಕೆಲಸ. ನಾ ಇದನ್ನು ಶರ್ಟ್ ಹಾಕ್ಕೋಬೇಕಂತೇಳಿ ವಿಚಾರ ಮಾಡಿದ್ದೆ. ಆದರೆ ಏನು ಮಾಡ್ತೀರಿ, ಇಸ್ತ್ರಿ ಅಂಗಡಿ ಯಾವ ಕೊಲ್ಲ ಎಲ್ಲ ಎಲ್ಲ ಬಂದದಾವು. ಅಲ್ಲೇ ಹೋಗಿ ನೋಡೋಣ ತಗೋ ಬೆಂಗ್ಳೂರ್ನ್ಯಾಗ, ಹೌದಿಲ್ಲ?
ಹ್ಮ್ ಹಿಂಗಿರ್ಲೇನ್ರಿ ಪೌಡ್ರ್?
ಬೆಂಗ್ಳೂರ್ನ್ಯಾಗ ಹೋಗಿ ನೋಡೋಣಂತ. ಹಾಂ ಹಾಂ ನೋಡು, ಹಚ್ಕೊಂಡು ನೀನು ಹೊರಸು.
ಹಿಂಗಿರ್ಲ? ಹ್ಮ್
ಹಾಂ
ಹೋಗನ್ರಿ.
ಹ್ಞೂ
ನೋಡ್ರಿ.
ನೋಡ್ರಿ, ಈಗಂತೂ ನಾವು ಕಾಲೇಜ್ ಕಡೆ ಬಂದ್ವಿ. ಇಲ್ಲಿ ಕಾಲೇಜ್ ಕಡೆ ಬಂದು ಇಲ್ಲಿ ಮುನ್ನಾಂದು ವೇಟ್ ಮಾಡಾಕತ್ತೀವಿ ರೀ. ಮುನ್ನಾ ಸುಲ್ತಾನ ಬರ್ತೇನೆ ಅಂದಾರೆ. ಅವ್ರು ಬಂದ್ರಿಪ್ಪ ಅಂತ ಹೇಳಿದ್ರೆ ಒಂದು ಆಟೋ ತೊಗೊಂಡು ಹೋಗ್ಬಿಡೋಣ, ಹೌದಲ್ಲ?
ಬಾಬಾ ಬಂದ್ರಪ್ಪ.
ಯಾರು ಬಂದ್ರೆ? ನಮ್ಮ ಅಣ್ಣ ಬಂದೇನ? ಹಾಂ
ಅಲ್ಲ, ಹೋಗಿ ಅಮ್ಮನ ಕಡೆ ಹೋಗಿ ಅಲ್ಲಿ ಹೇಳಿ ಹೋಗ್ತೀರ.
ಕುದುರೆ ಬೀಳತ್ತಲ್ಲ ಮತ್ತು ಒಲ್ಲೆ ಅಂದ್ಲಕ್ಕಿ.
ಹೋಗ್ಬರ್ತಾರ ಇಲ್ರಿ, ಬರ್ತೇನಪ್ಪ ಅಂತ ಹೇಳ್ರಿ.
ಸಿಮ್ಮು ಬಂದ್ರೆ ಅಷ್ಟೇ ಬರ್ತಾನೆ, ಇಲ್ಲ ಒಲ್ಲೆ ಅಂದ್ಲಕ್ಕಿ. ನಮ್ಮನ್ ಬಂದ ಹ್ಞೂ ಕೇಳಕ್ಕಿನ.
ಹೌದ್ರಿ? ಹೌದಾ? ಆತರ ಹೋಗಿ ಬರ್ತೀರಿ. ಹಾಂ ರೀ.
ಆರಾಮ್.
ನೋಡ್ರಿ, ಫೈನಲಿ ಹೋಗ್ತಾ ಹೋಗ್ತಾ ನಮ್ಮ ಮುನ್ನಾಗ ಭೇಟಿ ಆದ್ವಿ. ಈಗೇನ್ರಿಪ್ಪ ಅಂದ್ರೆ ಮುನ್ನಾ ಸುಲ್ತಾನ್ ಬಂದ್ರಂದ್ರೆ ಒಂದು ಆಟೋ ತೊಗೊಂಡು ಸೀದಾ ಸ್ಟೇಷನ್ಗೆ ಹೋಗೋದು.
ಅವ್ರ ಮದ್ಮಕ್ಳು ಹೊಂಡ್ ಎಲ್ಲಾರು ಹೊಂಟು ಅಂದ್ರ ಮದ್ಮಕ್ಳು ಹೊಂಡ್ತಾ ಆಕತ್ರಿ ಅಣ್ಣ ತಮ್ಮಗ.
ಹಾಂ, ಹೌದು ಹೌದು.
ಅವ್ರ ಏನ್ ರೆಡಿ ಆಕಾರ, ಏನು ಪೌಡ್ರ್ ಹಚ್ಕೊಳ್ಳೋದು ಅವ್ರದ್ದು.
ಹ್ಞೂ ಬಂದ್ರೆ ಮದುಮಕ್ಳೆ ಮದುಮಕ್ಳು ರೆಡಿಯಾಗಿ ಬರ್ಬೇಕಂತ ಹೇಳಿದ ಇಷ್ಟು ಟೈಮ್ ಆಕೈತೆ ನೋಡ.
ಹೌದ್ರಿ? ಹೌದೌದ್ರಿಪ್ಪ.
ಇನ್ನೂ ಅಲ್ಲಿ ಬರತ್ತಾರೆ. ದೊಡ್ಡ ಮದುಮಗ, ಸಣ್ಣ ಮದುಮಗ.
ನೋಡ್ರಲ್ಲ ಕೈ ಮಾಡೋದು.
ಸಣ್ಣ ಮದುಮಗ ಕೈ ಮಾಡತ್ತ ನೋಡ.
ಅವ್ ನೋಡ್ರಿಪ್ಪ, ಯಾರಿಗೆ ಹೊಳೆಗ್ ಬರಂಗ್ ಬರಕತ್ತಾನ ಸಣ್ಣವ. ಅಲ್ಲಿ ನೋಡ್ರಿ, ಬರೋದೇ ದೊಡ್ಡ ಡಾನ್ ಬಂದ ಬರಕತ್ತೇನ್ರಿ.
ಮುನ್ನ ಅವ ಮುನ್ನ ಸ್ವಲ್ಪ ಕೊಲಗಾತ ಚುನ್ನ.
ಆ ಸುಲ್ತಾನ್ ಮೇ ಸುಲ್ತಾನ್ ಮೇಲೆ ಬ್ಯಾಗ್ ಹೊರ್ಸ್ಕೊಂಡ್ ಬರಕತ್ತೇನ್ರಿ ಅವ ಮುಂದೆ.
ಹಾಂ ಲಗುನ
ಹಾ ನಡ್ರಿ, ಹೋಗು ನಡ್ರಿ.
ಅಯ್ಯ.
ಸಾನಿಯಾ, ಮನ್ಯಾಗಿಂದೆಲ್ಲ ಕೆಲಸ ಮಾಡ್ಬೇಕಾ?
ಹಾ, ಮಾಡ್ತೇನೆ ತಗೋ.
ಏನು ಬೇಜಾರಿಪ್ಪ ಅಂದ್ರೆ ಸಾನ್ಯಾಗ ನಾವು ಇಲ್ಲೇ ಬಿಟ್ಟು ಹೊಂಟೇವಿ, ಅದೊಂದು ಭಾಳ ಬೇಜಾರು.
ಅದ್ ನನಗೆ ಖುಷಿ ಆಗತ್ತೆ, ನೂರು ರೂಪಾಯಿ ಕೊಟ್ಟು ಹೋಗಾಕತ್ತೀರಿ.
ಹಾಂ, ಮತ್ತು ಖುಷಿ ಆಕೈತಿ ನನಗೆ ನೂರು ರೂಪಾಯಿ ಒಂದು ಮ್ಯಾಗ.
ಟಾಟಾ, ಹೋಗ್ ಬರ್ರಿ.
ಸ್ಟಾರ್ಟ ಸಾನ್ಯಾ.
ಅಕ್ಕ ಮಾಮ.
ಏನೋ ಹುಡ್ಕಾಡಕತ್ತಿ ಅಲ್ಲ?
ಹ್ಞೂ
ಏನೋ ಹುಡ್ಕಾಡಕತ್ತಿ?
ಏನು ಹುಡ್ಕಾಡಕತ್ತೀನ್ರಿಪ್ಪ?
ಕಿವ್ಯಾಗ ತೊಗೊಂಡಿಲ್ಲ ನೀನು?
ಹ್ಞೂ ತಗೊಂಡಿಲ್ಲ. ಏನು ಈಗ ಇಟ್ಕೊಳಕ ಹಂಗ ಬರಕ್ಕೆ ಇಲ್ಲ, ಹಂಗ ಬಂದ್ಬಿಟ್ಟೆ ನಾ ಓಡೋಡಿ.
ಮೊದಲು ಪ್ಯಾನ್ ಕಾರ್ಡ್ ತಗೋ.
ತಗೊಂಡಿನ್ರಿ.
ಹ್ಞೂ
ನಿರ್ನರ್
All the best Sumana.
Thanks ಅಪ್ಪ, ಹೋಗಿ ಬರ್ತೇವೆ.
ಹೋಗ್ಬರ್ರಿ.
ಹ್ಞೂ ಹಾಂಪ್ಪ. ಅರ್ಷ ಅರಿಪ, ಹೋಗಿ ಬರ್ತೇವೆ. ಹ್ಞೂ ಹ್ಞೂ ಆತು.
ಹುಷಾರ್ ತಗೋರಿ. ತಮ್ಮನಿ ಕರ್ಕೊಂಡು ಹೋಗಕೈತಿರಲ್ಲ, ಬಿಟ್ಟು ಬರ್ಬೇಕು ತಮ್ಮನಿಗೆ.
ಹಾಗೆ ಇರುವ ಇಲ್ಲರ ಇರಂದ್ವಿಲ್ಲ, ಅಲ್ಲೇ ಪುಪ್ಪರ್ ಮನೆಗಾರ ಇರಂದ್ರೆ ಒಲ್ಲ ಅಂತ ಇರಾಕ, ಮತ್ತು ನಾವು ಅತ್ತಾಗ ಹೋಗ್ಬಿಟ್ರೆ.
ಹೌದನ? ಅದಕ್ಕ ಒಂದ್ ದೊಡ್ಡ ಬ್ಯಾಗ್ ಹಾಕ್ಯಂತ ರೆಡಿಯಾಗಿ, ಹೌದಿಲ್ಲ ತಮ್ಮನಿ?
ಹಾಂ, ಅಲ್ಲಿ ನೋಡಿ, ಹುಡ್ರು ಕರ್ಕಂಗಿಲ್ಲ ಅಂತ ಹೊರ ಹೊರ ಒಳಗೆ. ಈಕಿನ ಅಲ್ಲ ನಿಂದ್ರಸ್ಬೇಕಿವಿ.
ಹ್ಮ್ ಒಬ್ಬರ ಏನೋ ಒಳಗ್ ಬರೋದ ನಿಮ್ ಜೋಡಿ?
ಈ ಇಬ್ರು ಇಬ್ರು ಇರ್ತಾರ, ಅವ್ರ ಜೋಡಿ ಇಬ್ರು ಒಳಗೆ.
ಇಬ್ರು ಒಳಗಿರ್ತಾರ.
ಹ್ಞೂ ಅಷ್ಟ ಮಾಡ್ತೀನಿ.
ತಮ್ಮನಿ ಹೊರಗ್ ಬಿಟ್ಟು ಹೋಗ್ಬಿಡ್ರಿ. ತಮ್ಮನಿ ಹೊರಗ್ ಕುಂದ್ರಿಸಿ ಒಳಗ್ ಹೋಗ್ಬಿಡ್ರಿ ನೀವು.
ಹಾಂ, ಅಷ್ಟ ಮಾಡ್ತೇವೆ. ಹೋಗ್ಬರ್ಲಾ ಅಪ್ಪ?
ಹ್ಞೂ, ಹೋಗಿ ಬರ್ರಿ.
ಅಮ್ಮ, ನಾವು ಹೋಗಿ ಬರ್ತೀವಿ ನೋಡ್ರಿಪ್ಪ.
ಹೋಗ್ರಿ, ಹೋಗಿ ಬರ್ವಾ, ಹೋಗಿ ಬರ್ರಿ.
ಹಾಂ ರೀ.
ಏನೇನೈತೆ ನೋಡ್ಕೊಂಡು ಹುಷಾರಿದ್ದ ಗಾಡಿ ಹತ್ರಿ.
ಹಾಂ ರೀ.
ಆ ಇದ್ರ ಮ್ಯಾಗ ಅದು ನೋಡಿ ಹುಷಾರಿದ್ದ ಹತ್ರಿ.
ಹಾಂ ಅಮ್ಮ. ಆ ಪ ಪೈರಿ ಮೇಲೆ ರೀ.
ಇಳಿಯಲ್ಲಿ ಪೈರಿ ಮ್ಯಾಗ ಹುಷಾರಿದ್ದ ಹತ್ರಿ.
ಹಾಂ ರೀ.
ಸಿದ್ದಪ್ಪಂದು ಬೀಪತ್ತಂದು ಹೆಸರು ತಗೊಂಡ್ ಹೋಗ್ರಿ.
ಹಾಂ ಅಮ್ಮ.
ಆ ಅಲ್ಲಿ ಅವ್ರ ನೆನಸ್ರಿ.
ಹಾಂ ರೀ. ಹ್ಞೂ ರೀಪ್ಪ.
ಆವ ಹತ್ತ ಹೊತ್ನ್ಯಾಗ ಇಳೆ ಹೊತ್ನ್ಯಾಗ ಅವ್ರ ನೆನಸ್ಬೇಕಾ.
ಹಾಂ. ಹಾಂ ರೀ. ಹಾಂ.
ಎಲ್ಲ ದೇವ್ರದ ಆಶೀರ್ವಾದ ಇರ್ಲಿ, ಎಲ್ಲ ಜನರದ ಆಶೀರ್ವಾದ ಇರ್ಲಿ, ಇಡೀ ಕರ್ನಾಟಕ ಜನದ ಆಶೀರ್ವಾದ ಇರ್ಲಿ ನಿಮ್ ಮ್ಯಾಗ.
ಹಾಂ ಅಮ್ಮ.
ದೇವ್ರ ಆಶೀರ್ವಾದ ಇರ್ಲಿ, ನಮ್ಮ ಆಶೀರ್ವಾದನ ಐತಿ ನಿಮ್ ಮ್ಯಾಗ.
ಹಾಂ ಅಮ್ಮ.
ಹೋಗಿ ಬರ್ರಿ.
ಹಾಂ ರೀ.
ಹಾಂ,
ಯವ್ವ, ದೇವ್ರ ಆಶೀರ್ವಾದದಿಂದ ಸಿದ್ದಪ್ಪದಿಂದ ಬೀಪಾತ್ಮದಿಂದ ಗೆದ್ದು ಬರ್ರಿ.
ಫೈನಲಿ ನೋಡ್ರಿ, ಇವಾಗ ನಾವು ರೈಲ್ವೆ ಸ್ಟೇಷನಿಗೆ ಬಂದಿವಿ. ನಮ್ದು ಟ್ರೈನ್ ಹನ್ನೊಂದುವರೆಗೆ ಐತಂತ್ರಿ. ಹಾಗಾಗಿ ಈಗ ಪ್ಲಾಟ್ಫಾರ್ಮ್ ಎಷ್ಟನೇ ಪ್ಲಾಟ್ಫಾರ್ಮ್ ಬಂದು ನಿಂದಿರ್ತೈತಿ, ಆಮೇಲೆ ಸೀಟ್ ಎಲ್ಲೆಲ್ಲಿ ಅದಾವ ಎಲ್ಲ ನಾವು ಕನ್ಫರ್ಮ್ ಮಾಡ್ಕೋಬೇಕಂತೇಳಿ ಈಗ ಒಂಬತ್ತು ಗಂಟೆಗೆ ಬಂದಿವಿ ನಾವು ರೈಲ್ವೆ ಸ್ಟೇಷನ್ಗೆ. ಹೋಗೋಣ್ರಿ ಇವಾಗ, ಟ್ರೈನ್ ಎಲ್ಲಿ ನಿಲ್ತೈತಿ ಕೇಳೋಣ್ರಿ, ನೋಡೋಣ್ರಿ. ಹ್ಞೂ ಮುನ್ನ ಹೋಗೇನ್ರಲ್ಲ ಟಿಕೆಟ್ ಕೇಳಾಕ, ಟಿಕೆಟ್ ತೊಗೊಂಡು ಹೋಗೋಣ್ರಿ ಇವಾಗ ಒಳಗೆ. ನೋಡ್ರಿ, ಇಲ್ಲೆಲ್ಲ ಬಂದು ವಸ್ತಿ ಇರ್ತಾರ್ರಿ.
ಮುನ್ನ ಟಿಕೆಟ್ ತರ್ಸಾಕತ್ತಾನೆ.
ಟಿಕೆಟ್ ತರ್ಸಾಕತ್ತೇನ್ರಿ?
ಅವ್ನ ಕೈಯಾಗ ರೊಕ್ಕ ಕೊಡಿಲ್ಲ.
ಹ್ಮ್ ಇಲ್ಲಿ ನೋಡ್ರಿ, ಇವಾಗ ನಾವು ಟಿಕೆಟ್ ತಗೊಳಕತ್ತೀವ್ರಿ. ಟಿಕೆಟ್ ತಗೊಂಡು ಒಳಗ್ ಹೋಗನ್ರಿ. ಮತ್ತ ಬ್ಯಾಗ್ ಚೆಕಿಂಗ್ ಇರ್ತಾವ್ರಿ. ಬ್ಯಾಗ್ ಚೆಕಿಂಗ್ ಎಲ್ಲ ಆದ್ಮೇಲೆ ಒಳಗ್ ಬಿಡ್ತಾರ್ರಿ ನಮಗ. ನೋಡ್ರಿ, ಇಲ್ಲಿ ಬ್ಯಾಗ್ ಚೆಕಿಂಗ್ ಮಾಡಾಕತ್ತಾರ್ರಿ. ಪ್ರತಿಯೊಬ್ರು ಬ್ಯಾಗ್ ಚೆಕಿಂಗ್ ಮಾಡ ಇಲ್ಲಿ ಒಳಗ್ ಬಿಡೋದು.
ಬ್ಯಾಗ್ ಚೆಕಿಂಗ್ ಮಾಡ್ತಾರೆ.
ಹಾ
ಇದಕ್ಕೆ ಕುರ್ಕುರೆ ಜ್ಯೂಸ್ ಗೀಸ್ ಒಯ್ಯಂಗಿಲ್ಲ.
ಹೌದ್ರಿ. ಅಯ್ಯ ಇಲ್ಲಿ ಬರ್ತಾರ ನಮ್ಮ ಮುಂದ ನೋಡ್ರಿ. ಈಗ ಟೈಮ್ ಹತ್ತು ಗಂಟೆ ಆಗ್ ಬಂದದ್ರಿ. ರೈಲ್ವೆ ಸ್ಟೇಷನ್ ಎಷ್ಟು ಗದ್ಲ ಐತ್ಪಾ ಅಂತಂತ ಹೇಳಿದ್ರ ಫುಲ್ ಗದ್ಲ ಐತ್ ನೋಡ್ರಿ. ಮಧ್ಯಾಹ್ನ ಆದಾಗ ಕಾಣಕತ್ತೈತ್ರಿ. ಈಗ ಟೈಮ್ ಎಷ್ಟಪ್ಪ, ಆರ್ ಗಂಟೆ ಏಳು ಗಂಟೆ ಆಗೈತನ ಅಂತಂದ ಅನ್ನಂಗ್ ಕಾಣಿಸ್ತೈತ್ರಿ. ಫುಲ್ ಗದ್ಲ, ಎಲ್ಲಿ ನೋಡ್ತೀರಿ ಅಲ್ಲಿ ಜನನ ಜನ ರೀ. ಮತ್ತೊಂದ್ ಯಾವ್ದೋ ಟ್ರೈನ್ ಬಂತ್ರಿ ಇಲ್ಲಿ.
ಒಂದು ಈಗ ಒಂದು ಎರಡು ಮೂರು.
ತಮನ್ನ
ಹಾಂ,
ಬ್ಯಾಗ್ ಹಾಕೊಂಡಿ? ಹಾ ತಮನ್ನ ಇಲ್ಲಿ ಹತ್ತದ ನೋಡಲ್ಲೇ. ಗ ದಾದಿ ಮೈಗೆ ಎರಡ್ ಮೂರ್ ಸಲ ಹೇಳ ಕಳ್ಸ್ಯಾರ ಈಗ, ಒಂದ ಪೈರಿ ಮೇಲೆ ನಿಂತ್ಕೋರಿ, ಅದು ಹೋಗಿ ಮ್ಯಾಲ್ ಬಿಡ್ತೈತಿ ಅಂತ ಹೇಳಿ. ಒಂದ ಪೈರಿ ಮೇಲೆ ನಿಂತ್ಕೊಳ್ಳೋದ ರೀ. ಹಿಡ್ಕೊರ್ ಕೈ.
ಬರ ಬರ.
ಪಾಟಣಿಗೆ ಅಂತ ಈಗ ಹತ್ತಿ ಬಂದಿವ್ರಿಪ್ಪ ನಾವು. ಅದ್ರಾಗಂತ್ರ ನಮಗ ಫುಲ್ ಹೆದರಿಕೆ ಆಕತ್ರಿ. ಹಾ ಹೋಗೋಣ್ರಿ ಈಗ, ಯಾಕಂದ್ರ ಆ ಕಡೆ ದಾಟ್ಬೇಕಾಯ್ತಲ್ರಿ ನಾವ್. ಅದ್ರ ಮ್ಯಾಲೆ ಹತ್ಕೊಂಡ್ ಬಂದಿವ್ರಿ. ಈಗ ಆ ಕಡೆ ಹೋಗಿ ದಾಟ ಎಷ್ಟನೇ ಪ್ಲಾಟ್ಫಾರ್ಮ್ ನಂಬರ್ ಐತೆ ಅನ್ನೋ ನೋಡೋಣ್ರಿ. ನೋಡ್ರಿ ಇವಾಗ ಇಲ್ಲಿ ಇಳ್ಯಾಕತ್ತೀವ್ರಿ ನಾವು ಪಾಟಣಿಗೆನ.
ಇನ್ನು ಯಾವ ಪ್ಲಾಟ್ಫಾರ್ಮ್ ಅಂತ ಹೇಳಿ ಕನ್ಫರ್ಮ್ ಇಲ್ಲ ಟ್ರೈನ್.
ಹ್ಞೂನ್ರಿಪ್ಪ, ಕನ್ಫರ್ಮ್ ಇಲ್ರಿ ಇನ್ನ. ಅದು ಕನ್ಫರ್ಮ್ ಆಗಿ ಟ್ರೈನ್ ಕುತ್ಕೊಳ್ಳೋವರೆಗೂ ಟೆನ್ಷನ್ ಟೆನ್ಷನ್ ನೋಡ್ರಿ. ಪ್ಲಾಟ್ಫಾರ್ಮ್ ನಂಬರ್ ಮೂರಿದೆ, ಮೂರಿದೆ.
ಹಾಂ,
ನಾವು ಹೋಗೋ ಟ್ರೈನ್ ಇಲ್ಲಿ ನಿಂತತ್ ನೋಡ್ರಿಪ್ಪ. ಇದಾರಿ ನಾವು ಹೋಗೋ ಟ್ರೈನ್. ಹ್ಮ್ ಇದ ಹೌದಿಲ್ರಿ. ಫೈನಲ್ ಟ್ರೈನ್ ಸಿಕ್ತ್ರಿ. ಟ್ರೈನ್ ಒಳಗೆ ಸೀಟು ಸಿಕ್ಕವು. ಇವಾಗ ಎಲ್ಲಾರ ಹತ್ ಕುತ್ಕೊಂಡಿವ್ರಿ. ಹಾ ಏ ರಿಸರ್ವೇಶನ್ ಅಲ್ಲಲ್ರಿ?
ಟ್ರೈನ್ ಈ ಟ್ರೈನ್ ಬಿಡೋದು ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ.
ಹ್ಮ್
ಆಗಲೇ ಟ್ರೈನ್ ಫುಲ್ ಆಗ್ಬಿಟ್ಟೈತಿ.
ಹೌದ್ರಿ,
ಅಂದ್ರೆ ಮೂರು ಡಬ್ಬಿ ಅಷ್ಟೇ ಖಾಲಿ ಇರ್ತಾವ ಅಂತೀವಿ. ಅಂದ್ರೆ ಹೆಂಗೆ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಡಬ್ಬಿ ಅಂದ್ರೆ ಮೂರ ಬರೀ
ಪೂರ ಎಲ್ಲ ರಿಸರ್ವೇಶನ್ ಮಾಡ್ಸಿರ್ತಾರ.
ಮೂರು ರಿಜಿಸ್ಟ್ರೇಷನ್ ಮಾಡಿರ್ತಾರೆ.
ಹ್ಮ್ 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 ಫೈನಲಿ ನೋಡ್ರಿ ಇವಾಗ ಟೈಮ್ ಹನ್ನೊಂದು ಹದಿನೈದು ಆತ್ರಿ. ಇವಾಗ ಟ್ರೈನ್ ಬಿಡ್ತ್ ನೋಡ್ರಿ ನಮ್ದು. ಇದು ಡೈರೆಕ್ಟ್ ಇವಾಗ ಎಲ್ಲಿ ಸವನೂರಾಗ ಸ್ಟಾಪ್ ಆಗ್ತತೆ ಏನ ಹಾವೇರಿ ಒಳಗೆ ಸ್ಟಾಪ್ ಆಗ್ತತೆ ಗೊತ್ತಿಲ್ರಿ. ಇವಾಗಂತೂ ಹುಬ್ಳಿ ರೈಲ್ವೆ ಸ್ಟೇಷನ್ ಅಂತೂ ಬಿಡ್ತಾರೆ. ಸುಲ್ತಾನ, ಯಾವ ಊರಿದು? ಯಾವ ಊರು?
ಸವನೂರು.
ಸವನೂರ.
ये तुम्हारे ये करो, तुम्हारे ये करो,
ಸವನೂರ ಆದ್ಮೇಲೆ ಹತ್ತಿ ಮತ್ತೂರ
ಅತ್ತಿ ಮತ್ತು ರೋಟ್ ತಿಂದು
क्या बोलते हैं, हाँ, what what
ಹೋತ. ಅಯ್ಯ, ದಾದಿಮರ್ ಊರದು ಹತ್ತಿ ಮತ್ತೂರ.
ಇಳಿದ ಚಾ ಕುಡ್ದು ಹೋಗಿದ್ವಿ ಮತ್ತೆ.
ಹೊಕ್ಕಿದ್ವಿ ಅಲ್ಲಿ ಬಿಸಿ ಬಿಸಿ ಬಜ್ಜಿ ಮಾಡ್ದದ್ರಲ್ಲಿ.
ಅಲ್ಲಿ ಬಜ್ಜಿ ಡ್ರೈವರ್ ಗಂಟೆ ಎರಡು
ಏನವ ಇವ ಬೋಂಡಾ
तुम्हें कभी बनाए चला मेरा।
ಬಜ್ಜಿ, ಆ ಬೋಂಡಾ ಡ್ರೈವರ್
ಬೋಂಡಾ.
हाँ,
ಗಂಟೆ ಎರಡು ಬೋಂಡಾ, ನಮಗೊಂದು ನಾಲ್ಕು ಬೋಂಡಾ ಕಟ್ಟಿಸ್ಕೊ
ಹಾ
क्या बोले कंटेंट अभी?
ಏನ್ ಮಾಡ, ಎಲ್ಲ ಕತ್ಲ ಕತ್ಲ ನೋಡಲ್ಲಿ, ಏನ ಕಾಣವಲ್ತ.
ಏನ್ ಕಾಣಕತ್ತಿಲ್ಲ.
रम्मी का
ಹಗಲಾದ್ರೆ
ಕತ್ಲಾಗೈತಿ,
गेम्स का बोलो तो
ಆ
ಕತ್ಲಾಗೈತಿ.
पता नहीं, बहुत शार्प होना, बहुत शार्प होना.
ಪೂರಾ ಕತ್ಲ ನೋಡಲ್ಲಿ, ಹೊರಗೆ ಏನೇನ ಕಾಣವಲ್ತ.
नहीं है तो कौन, क्या उसका नाम है?
ಹಗಲಾಗಿದ್ರ ಮಸ್ತ್ ಆಕೇತ.
ಹಾ.
हाँ, अज्जू भाई.
ಏ ಹೋಗಿ.
The next day.
ಹ್ಮ್ ನೋಡ್ರಿ, ಟೈಮ್ ಎಷ್ಟು ಆಗೈತ್ರಿ? ಆರು ಗಂಟೆ ಐತನ?
ಆರೂವರೆ.
ಆರೂವರೆ ಐತೆ ನೋಡ್ರಿ. ಟೈಮ್ ಆರೂವರೆ ಆತಂತ್ರಿ. ಆ, ಈಗೆಲ್ಲ ಬೆಳಕ್ ಹರಿತ್ರಿ. ಇವಾಗ ಟ್ರೈನ್ ಎಲ್ಲೈತೆ ಅನ್ನೋ ಗೊತ್ತಿಲ್ರಿಪ್ಪ. ಒಟ್ಟ ಅಂದ್ರ ಬೆಳಕ್ ಹರಿಯಾಕ್ ಬಂದತ್ಪ ಅಂದ್ರ ನಾವು ಬೆಂಗಳೂರು ಸಮೀಪ ಅದೀವ್ರಿ, ಇಲ್ಲೇ ಆಜು ಆಸ್ಪಾಸ್ ಅದೀವ್ರಿ. ಇವಾಗ ಹೋಗಿ ಬೆಂಗಳೂರಿಗೆ ರೀಚ್ ಆಗನ್ರಿಪ್ಪ. ಇದು ಯಾವ ಊರ್ ಐತೇನ್ರಿ? ಇನ್ನ ಪೂರಾ ಸುತ್ತಲ ಕಾಡನ ಐತ್ರಿ, ಏನೋ ಊರ್ ಕಾಣಿಸ್ವಲ್ತ. ನೋಡೋಣ, ಬೆಂಗಳೂರು ಏನ ಇಲ್ಲೇ ಇನ್ನೊಂದ ಏಳ್ ಗಂಟೆ ಹಂಗ ಹೋಗಿ ಮುಟ್ತೈತಿ ಅನ್ನಕತ್ತಾರ್ರಿ. ನೋಡೋಣ ಇನ್ನೊಂದ್ ಅರ್ಧ ತಾಸು. ನೋಡ್ರಿಪ್ಪ, ಬೆಂಗಳೂರು ಸಿಟಿ ಹೆಂಗೈತ್ರಿ. ಸಿಟಿ ಅಲ್ರಿ ಇದಿನ್ನ, ಆದ್ರ ಮನಿ ನೋಡ್ರಿ ಎಷ್ಟ್ ಎಷ್ಟ್ ದೊಡ್ಡ ಐತ್ರಿ. ಬಿಲ್ಡಿಂಗ್ ಅಂತೂ ಎಷ್ಟ್ ದೊಡ್ಡದೈತ್ ನೋಡ್ರಿ ಇದು. ಏನ್ರಿ? ಹ್ಮ್ ನೋಡ್ರಿ, ನಾವು ರೈಲ್ವೆ ಸ್ಟೇಷನ್ಗೆ ಬಂದು ಇಳಿದ್ರಿ. ಟೈಮ್ ಆಗ್ಲೇ ಆರೂವರೆ ಆತ್ರಿ. ಈಗ ಬಂದು ಇಳಿದ್ವಿ ನೋಡ್ರಿ ನಾವ್ ಇಲ್ಲಿ. ಇವ ನೋಡ್ರಿ, ನಾವು ರೈಲ್ವೆ ಸ್ಟೇಷನ್ ಒಳಗೆ ಬಂದಿರಿ. ಅಂದ್ರ ಸಿಟಿ ರೈಲ್ವೆ ಸ್ಟೇಷನ್ ಅಂತ್ರಿ ಇದು, ಬೆಂಗಳೂರು ಸಿಟಿ ರೀ. ಇವಾಗ ಅವ್ರಿಗೆ ಫೋನ್ ಹಚ್ಚಿದ್ದೆ ಸರ್ಗೆ ರೀ, ಅವ್ರು ಹೇಳಿದ್ರು ನಮಗೆ ಅಡ್ರೆಸ್ ರೀ. ಈಗ ಅಲ್ಲಿಗೆ ಹೊಂಟಿವಿ ನೋಡ್ರಿ ನಾನು, ನಮ್ಮ ಮನೆಯವರು, ಸುಲ್ತಾನ, ಮುನ್ನ ಎಲ್ಲಾರು. ಇವಾಗ ಫಸ್ಟ್ ಮೆಜೆಸ್ಟಿಕ್ಕಿಗೆ ಹೋಗ್ಬೇಕಂತ್ರಿ ಬಸ್ ಸ್ಟ್ಯಾಂಡಿಗೆ. ಅಲ್ಲಿಂತ್ರ ಬಸ್ ಐತಂತ್ರಿ, ಆ ಬಸ್ ಒಳಗೆ ಹತ್ಕೊಂಡು ಹೋಗ್ಬೇಕು ನೋಡ್ರಿ ಇವಾಗ. ನೋಡ್ರಿ, ಇಷ್ಟೆಲ್ಲ ಬೆಳಗ್ಗೆ ಬೆಳಗಿನ ಆಗ್ಲೇ ಮಾರ್ಕೆಟ್ ಚಲೋ ಆಗ್ಬಿಟ್ಟತ್ರಿ. ಹೌದೇನ್ರಿ? ಹಾಂ. ಸೊ ನೋಡ್ರಿ, ಫೈನಲ್ ಇವಾಗ ನಾವು ಸ್ಟುಡಿಯೋಗೆ ಬಂದೀವ್ರಿ. ನಾವು ಎಲ್ಲಿ ಬಂದಿಪ್ಪ ಅಂತಂದು ಹೇಳಿದ್ರೆ, ಸುವರ್ಣ ಸೂಪರ್ ಸ್ಟಾರ್ಗೆ ನಮಗೆ ಸೆಲೆಕ್ಟ್ ಮಾಡಿದ್ದೀರಿ, ಬರ್ರಿ ಅಂತ ಹೇಳಿದ್ರೆ, ಹಾಗಾಗಿ ನಾವು ಬಂದೀವ್ರಿ ಇಲ್ಲಿಗ. ಅವ್ರ ಮೂರನೇ ಎಪಿಸೋಡ್ ಏನೋ ಐತಂತ್ರಿ, ಹಂಗಾಗಿ ಸ್ವಲ್ಪ ಲೇಟ್ ಆಗ್ತೈತಿ, ನೀವು ಟಿಫನ್ ಅದು ಮಾಡ್ಕೊರಿ ಅಂತ ಹೇಳಿದ್ರಿ. ಈಗ ಹೋಗಿ ಟಿಫನ್ ಅದನ್ನ ಮಾಡೋಣ್ರಿ, ಮತ್ತು ಮೇಲ್ಗಡೆ ಹೋಗಿ ರೆಸ್ಟ್ ಮಾಡ್ರಿ ಅಂತಾನೆ ಹೇಳ್ಯಾರ್ರಿ. ಹೋಗೋಣ್ರಿ ಇವಾಗ.
ಮಮ್ಮಿ ಇಲ್ಲದ ನೋಡ್ ಮಮ್ಮಿ.
ಹಾಂ, ಇಲ್ಲ ಅದಾರ ನೋಡವ್ರು. ಹಾಂ, ಇವರ ನಡ್ಸ್ಕೊಡೋದು ಸುವರ್ಣ ಸೂಪರ್ ಸ್ಟಾರ್.
ಅದ್ರಾಗ ಏನ್ ಮಾಡ್ರ ಅವ್ರ?
ಹಾಂ,
ಅವ್ರ ಏನ್ ಮಾಡ್ರ ತಮ್ಮನ್ನ?
ಮಾತಾಡ್ತಾರೆ.
ಮಾತಾಡ್ತಾರ ನಿನಗೆ?
ಇಲ್ಲ, ಮಮ್ಮಿಗೆ.
ಮಮ್ಮಿಗೆ.
ಇವಂತ ನೋಡ್ರಪ್ಪ, ನಾವು ಫ್ರೆಶ್ ಅಪ್ ಆಗಾಕ ರೂಮ್ ಕೊಟ್ಟಿದ್ರಿ, ಫ್ರೆಶ್ ಅಪ್ ಆಗಿ ಬಂದಿವ್ರಿ ನಾವು ಮುಖ ತೊಕೊಂಡ್. ಈಗ ಟಿಫನ್ಗೆ ಬರ್ರಿ ಅಂತಂದು ಹೇಳ್ಯಾರ. ಈಗ ಟಿಫನ್ ವ್ಯವಸ್ಥೆ ಮಾಡ್ಯಾರ ಎಲ್ಲಾರ್ಗು ಬಂದಂತವ್ರಿಗೆ. ನಮಕ್ಕಿನ್ನ ಮುಂಚೆಗನ ಭಾಳ ಮಂದಿ ಬಂದಾರ್ರಿ, ಅವರೇ ಎಲ್ಲ ಟಿಫನ್ ಮಾಡತ್ತಾರ್ರಿ. ನಾವು ಹೋಗಿ ಟಿಫನ್ ಮಾಡೋಣ್ರಿ ಇವಾಗ. ಹ್ಮ್ ನಾಷ್ಟಾಕ ಇಡ್ಲಿ ಮತ್ತು ವಡ, ಇದು ಏನ್ರಿ ಬಿಸಿಬೇಳೆ ಬಾತ್ ಏನೈತೆ ನಾವು ಉಪ್ಪಿಟ್ಟು ಐತೆ ಗೊತ್ತಿಲ್ಲ, ಉಪ್ಪಿಟ್ಟು ಚಟ್ನಿ ಎಲ್ಲ ಕೊಟ್ಟಾರೆ. ಇಲ್ಲಿ ಸುಲ್ತಾನ ನಾಷ್ಟ ಮಾಡತ್ತಾನ, ಅಲ್ಲಿ ತಮ್ಮನ ಕುತ್ಕೊಂಡಾಳ, ಇಲ್ಲಿ ನಮ್ಮ ಮನೆಯವ್ರು ನಾಷ್ಟ ಮಾಡತ್ತಾರ.
ಆಮ್ಯಾಗ ಇಲ್ಲಿ ಇದ್ರೊಳಗೆ ಯಾರ ಕೆಲಸ ಮಾಡ್ತಾರಲ್ಲ, ಅವ್ರಿಗೆಲ್ಲ ನಾಷ್ಟ, ಬಂದವ್ರಿಗೆ ನಾಷ್ಟ.
ಹಾಂ ಹೌದ್ರಿ, ಹೌದು, ಎಲ್ಲಾರ್ಗು ನಾಷ್ಟದ ವ್ಯವಸ್ಥೆ ಇರ್ತೈತ್ರಿ. ಇವಾಗಂತೂ ನೋಡ್ರಿಪ್ಪ ನಾಷ್ಟ ಮಾಡಿದ್ರಿ, ನಾಷ್ಟ ಅಂತೂ ಸೂಪರ್ ಆಗಿತ್ತು ರೀ. ಇವಾಗ ಅವ್ರು ಹೇಳಿದ್ರೆ ಮ್ಯಾಲೆ ಹೋಗಿ ರೆಸ್ಟ್ ಮಾಡ್ರಿ, ನಾವು ಕರಿತೀವಿ ಅಂತಂದು ಹೇಳಿ. ಈಗ ನಮ್ಕಿನ್ನ ಮುಂಚೆ ಬಂದವರು ಅದಾರ್ರಿ, ಅವರೆಲ್ಲ ರೆಡಿಯಾಗಿ ನಿಂತಾರ್ರಿ. ಅವ್ರದ್ದು ಫಸ್ಟ್ ಐತೇನ್ರಿ, ಆಮೇಲೆ ಮೂರನೇ ಎಪಿಸೋಡ್ ನಮ್ದು ಐತಂತ್ರಿ. ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ರಿ ಅಂತ ಹೇಳಿದ್ರಿ ಅವರು. ಇವಾಗ ಮ್ಯಾಲ್ಗಡೆ ರೂಮ್ ಐತಂತೆ, ಅಲ್ಲಿ ಹೋಗೋಣ್ರಿ. ಇವಾಗಂತ ನೋಡ್ರಿ ನಾವು ರೂಮ್ ಒಳಗೆ ಬಂದಿರಿ, ಬಂದು ಮತ್ತೆಲ್ಲ ಬ್ಯಾಗ್ ಅವನ್ನಿಟ್ಟು ಈಗ ಅಲ್ಲಿ ತಳಗ ಶೋ ನಡಗತ್ತಂತ್ರಿ, ಅದಕ್ಕೆ ನೋಡೋಂತಡಿ ಅಂತ ಹೇಳಿ ಹೊಂಟೀವ್ರಿ ನಾವು.
ಸುಮ್ಮನೆ ಅಲ್ಲಿ ಇದು ಮಾಡ್ರೆ ಸ್ಟೇಜ್ ಮಸ್ತ್ ಮಾಡಿ ನೋಡ್ಬಾರ್ದು ಹಂಗೈತಿ.
ಹಾಂ ಹೌದ್ರಿ, ನಮಗೆ ಪರ್ಮಿಷನ್ ಕೊಡ್ತಾರೆ ಒಳಗೆ ಹೋಗಾಕ?
ಆದ್ರೆ ಇಲ್ಲ ಇಲ್ಲ, ಪರ್ಮಿಷನ್ ಕೊಡ್ತಾರೆ, ಒಳಗೆ ಹೋಗಕ್ಕೆ ಕೊಡ್ತಾರೆ, ಆದ್ರೆ ಶೂಟ್ ಗೀಟ್ ಮಾಡಕ್ ಬಿಡಂಗಿಲ್ಲ.
ಹಾಂ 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 ಹೌದೇನ್ರಿ? ನಡ್ರಿ ನೋಡೋಣ್ರಿ, ನನಗೆ ನೋಡ್ಬೇಕಂತೇಳಿ ಭಾಳ ಎಕ್ಸೈಟ್ಮೆಂಟ್ ಐತ್ರಿ. ನೋಡೋಣ್ರಿ ಹೆಂಗೆ ಮಾಡಾಕತ್ತಾರ ಅಂತೇಳಿ. ಭಾಳ ಮಂದಿ ಬಂದು ರೆಡಿಗೆ
ಅದ ಇವ್ರು ಬಂದಾರಂತ, ಶ್ರೇಯಾ ಮೇಡಮ್ ಬಂದಾರಂತ.
ಬಂದಾರಂತ್ರಿ. ಹಾಂ ರೀ, ಏನು ನೋಡಾಕತ್ತೀರಿ ಕಿಟಕ್ಯಾಗ?
ಅಲ್ಲಿ ಮೆಟ್ರೋ ಹೊಂಟೈತಿ, ಮೆಟ್ರೋ
ಅಲ್ಲಿ ಬುಸ್ ಬುಸ್
ಹಾಂ, ಇಲ್ಲೆಲ್ಲ ಬುಸ್ ಬುಸ್ ತೊಗೊಂಬರ್ತ.
ಹೊಂಟೈತಿ. ಅದ್ರಾಗ ಇದು ಇದಕ್ಕೆ ಸ್ವಿಮ್ಮಿಂಗ್ ಪೂಲ್
ಎಲ್ಲದ
ನೀರು ಚಿಮ್ಮಕತ್ತಾವ ಹಂಗ.
ಸ್ವಿಮ್ಮಿಂಗ್ ಪೂಲ್ ನಿಮ್ಮೆ.
ಎಲ್ಲಿದೆ?
ಇಲ್ಲಿ ನೀಟಾಗಿ ಎಲ್ಲಿ ಕಾಣ್ತೈತಿ ನಿನಗೆ?
ಹ್ಞೂ ತೋರ್ಸ್ ತೋರ್ಸು. ಹೌದಾ, ಸ್ವಿಮ್ಮಿಂಗ್ ಪೂಲ್ ಅದ?
ಅಲ್ಲಿ ನೋಡಲ್ಲಿ. ಹಾಂ,
ಹೌದು, ಇದ್ದಿರ್ಬೇಕು.
ಅಲ್ಲಿ ಮ್ಯಾಗ ಮೆಟ್ರೋ ಐತೆ ಮತ್ತೆ.
ಮೆಟ್ರೋನು ಐತನ?
ಹಾಂ ಹಾಂ,
ಹ್ಞೂ ಹ್ಞೂ
ಈ ಮತ್ತೆ ಯಾರು ಹೋದ್ರಲ್ಲಿ?
ಹಿಡಿ ಮ್ಯಾಮ್.
ಯಾರು ಬಂದರ್ರಿ?
ಮತ್ತೆ ಯಾರು ಹೋದ್ರಲ್ಲಿ?
ಹಂಗ ಬರತ್ತಾರ್ರಿ. ಇವೆಲ್ಲ ಬಸ್ ಅವೆಲ್ಲ ಅವ್ರವರೇ. ಎಲ್ಲಿ ಬರತ್ತಾರ್ರಿ? ನನಗೆ ಕಾಣವಲ್ರಿ ಬಿಡ್ರಿ, ನಾ ಮ್ಯಾಲೆ ಅದೀನಿ.
ಪಾನಿ ಕೇಳ್ತದ ನೋಡಿ.
ತಮ್ಮನ ಆತ ನಿದ್ದಿ? ಹಾಂ.